ಪ್ರೆಗ್ನೆನ್ಸಿ ಸ್ಕ್ಯಾನ್ ಮಾಡಿಸುವಾಗ ಮಗುವಿನ ಕಿಡ್ನಿಗಳಲ್ಲಿ ಊತ ಕಾಣಿಸಿದ್ರೆ ಏನ್ ಮಾಡಬೇಕು? ಹುಟ್ಟಲಿರುವ ಮಗುವಿನ ಕಿಡ್ನಿಗಳಲ್ಲಿ ಊತವಿದ್ರೆ ಸ್ಕ್ಯಾನ್ ರಿಪೋರ್ಟ್ನಲ್ಲಿ ಫೀಟಲ್ ಹೈಡ್ರೋನೆಫ್ರೋಸಿಸ್ ಅಥವಾ ರೀನಲ್ ಪೈಲೆಕ್ಟೈಸಿಸ್ ಎಂದು ಕರೆಯುತ್ತೇವೆ. ಈ ಕಂಡೀಷನ್ ಮಗುವಿನ ಜೀವಕ್ಕೆ ಅಪಾಯವೇ ಎಂದು ಗರ್ಭಿಣಿ ತಾಯಂದಿರು ಕೇಳುವ ಸಾಮಾನ್ಯ ಪ್ರಶ್ನೆ. ಫೀಟಲ್ ಹೈಡ್ರೋನೆಫ್ರೋಸಿಸ್ ಹುಟ್ಟಲಿರುವ ಮಗುವಿನ ಕಿಡ್ನಿಗಳಲ್ಲಿ ಯೂರಿನ್ ಶೇಖರಣೆಯಾದಾಗ ಅಥವಾ ಯೂರಿನ್ ಬ್ಲಾಕ್ ಆಗಿದ್ರೆ ಕಿಡ್ನಿ ಊತ ಕಾಣಿಸುತ್ತದೆ. ಈ ಕಂಡೀಷನ್ ಸಾಮಾನ್ಯವಾಗಿ ಎರಡನೇ ಅಥವಾ ಮೂರನೇ ತ್ರೈಮಾಸಿಕದಲ್ಲಿ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿಸುವ ಸಮಯದಲ್ಲಿ ಸರಿಸುಮಾರು ಒಂದರಿಂದ ಐದು ಪರ್ಸೆಂಟ್ ಪ್ರೆಗ್ನೆನ್ಸಿಗಳಲ್ಲಿ ಕಾಣಿಸುತ್ತೆ. ಸಾಮಾನ್ಯವಾಗಿ ಮಗುವಿನ ಕಿಡ್ನಿ ಪೆಲ್ವಿಸ್ ಗಾತ್ರ ಐದು ಮಿಲಿಮೀಟರ್ಗಿಂತ ಕಡಿಮೆ ಇರುತ್ತದೆ. ಸ್ಕ್ಯಾನ್ ಮಾಡುವಾಗ ಕಿಡ್ನಿ ಊತದ ಗಾತ್ರವನ್ನು ಅವಲಂಬಿಸಿ ಮೈಲ್ಡ್, ಮಾಡ್ರೇಟ್ ಅಥವಾ ಸಿವಿಯರ್ ಎಂದು ತೀವ್ರತೆಯನ್ನು ವರ್ಗೀಕರಿಸಲಾಗುತ್ತದೆ. ಮೈಲ್ಡ್ ಕೇಸಸ್ಗಳಲ್ಲಿ ಕಿಡ್ನಿ ಪೆಲ್ವಿಸ್ ಸೈಜ್ ಐದರಿಂದ ಏಳು ಮಿಲಿಮೀಟರ್ ಗಾತ್ರ ಇರುತ್ತದೆ. ಹೆಚ್ಚಿನ ಸಂದರ್ಭದಲ್ಲಿ ಈ ಕಂಡೀಷನ್ ಯಾವುದೇ ಚಿಕಿತ್ಸೆ ಇಲ್ಲದೆ ತಾನಾಗಿಯೇ ಸರಿಯಾಗುತ್ತೆ. ಏಳು ಮಿಲಿಮೀಟರ್ಗಿಂತ ಜಾಸ್ತಿ ಗಾತ್ರ ಇದ್ದರೆ ಪ್ರತಿ ಮೂರರಿಂದ ನಾಲ್ಕು ವಾರಕ್ಕೊಮ್ಮೆ ಸ್ಕ್ಯಾನ್ ಮಾಡಿಸುವ ಅಗತ್ಯ ಇರುತ್ತದೆ. ಇಂತಹ ಸಂದರ್ಭದಲ್ಲಿ ಮಗು ಹುಟ್ಟಿದ ನಂತರ ಸರ್ಜರಿ ಬೇಕಾಗುತ್ತದೆ. ಕೆಲವು ಸಂದರ್ಭಗಳಲ್ಲಿ ಮಗುವಿನಲ್ಲಿ ಅನುವಂಶಿಕ ತೊಂದರೆಗಳಿದ್ರೂ ಸಹ ಫೀಟಲ್ ಹೈಡ್ರೋನೆಫ್ರೋಸಿಸ್ ಇರಬಹುದು. ಉದಾಹರಣೆಗೆ ಡೌನ್ ಸಿಂಡ್ರೋಮ್ ಇದ್ದಂಥ ಸಂದರ್ಭದಲ್ಲಿ. ಆದ್ರಿಂದ ಸಾಮಾನ್ಯವಾಗಿ ಬೇರೆ ಏನಾದರೂ ತೊಂದರೆ ಮಗುವಿನಲ್ಲಿ ಇದೆಯಾ ಎಂದು ತಿಳಿಯಲು ಡಾಕ್ಟರ್ಗಳು ಡೀಟೇಲ್ ಸ್ಕ್ಯಾನ್ ಮಾಡ್ತಾರೆ. ಮಗುವಿನ ಜನನದ ನಂತರ ಹೈಡ್ರೋನೆಫ್ರೋಸಿಸ್ ಮುಂದುವರೆದ್ರೆ ಮಗುವಿನ ಕಿಡ್ನಿಗಳು ಸರಿಯಾಗಿದೆಯಾ ಎಂದು ತಿಳಿಯಲು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮತ್ತು ಎಕ್ಸ್ರೇ ಮಾಡಿಸಲಾಗುತ್ತದೆ. ಕಿಡ್ನಿ ಊತ ಜಾಸ್ತಿ ಇದ್ರೆ ಸರ್ಜರಿ ಮಾಡಿಸುವ ಅಗತ್ಯವಿರುತ್ತದೆ.